ನಮ್ಮ ಯುವಕರು ದೊಡ್ಡ ಸಂಖ್ಯೆಯಲ್ಲಿ ಪರದೇಶಗಳಾಗ್ತಾ ಇದ್ದಾರೆ ಅಂತ. ಯಾಕಂದ್ರೆ ಬೇರೆ ದೇಶಕ್ಕೆ ಹೋಗಿ ವಾಸ ಮಾಡ್ತಾರಲ್ಲ, ಪರದೇಶಗಳಾದಂತೆ ಆಯ್ತು ಅಲ್ಲಿಗೆ ಅಂತ. ಮತ್ತೆ ತಬ್ಬಲಿಗಳಾಗ್ತಾ ಇದ್ದಾರೆ. ತಬ್ಬಲಿಗಳ ಎಲ್ಲ ಇದಾರಲ್ಲ ಅಂದ್ರೆ ಯಾರು ಇದ್ದಾರೆ ಹೇಳಿ ಅಲ್ಲಿ? ಈಗ ಅಮೆರಿಕಕ್ಕೆ ಹೋದ್ರೆ ಅಥವಾ ಇಂಗ್ಲೆಂಡಿಗೆ ಹೋದ್ರೆ ಇನ್ನೊಂದು ಕಡೆಗೆ ಹೋದ್ರೆ ಅಲ್ಲಿ ನಮ್ಮ ದೇಶ ಅಲ್ಲ, ನಮ್ಮ ಭಾಷೆ ಇಲ್ಲ, ನಮ್ಮ ಬಂಧು ಬಾಂಧವರು ಸಂಬಂಧಿಕರು ಯಾರು ಇಲ್ಲ ಅಲ್ಲಿ. ಅಂದ್ರೆ ಸರಿಯಾದ ತಬ್ಬಲಿ ಅಂತ ಎಲ್ಲ ಇದ್ದು ತಬ್ಬಲಿ, ಇಲ್ಲದೆ ತಬ್ಬಲಿ ಅನ್ನೋ ವಿಷಯ ಬೇರೆ, ಎಲ್ಲವೂ ಇದ್ದು ತಬ್ಬಲಿ ಆಗ್ತಾರೆ. ಆಗೋದಕ್ಕೆ ಏನಾದ್ರು ದಾರಿ ಬೇಕಾದ್ರೆ ವಿದೇಶಕ್ಕೆ ಹೋಗ್ಬಿಡಿ ನೀವು ಅಂತ. ದೇಶ, ಭಾಷೆ, ಬಂಧು ಬಳಗ, ಕುಟುಂಬ ಎಲ್ಲ ಇದ್ದು ಕೂಡ ಅನಾಥರಂತೆ ಬದುಕಬಹುದು, ತಬ್ಬಲಿಗಳಾಗಿ ಬದುಕಬಹುದು, ಪರದೇಶಗಳಾಗಿ ಬದುಕಬಹುದು. ಹಿಂದಿನ ಕಾಲದಲ್ಲೆಲ್ಲ ಆ ಪರದೇಶ ಅನ್ನೋ ಶಬ್ದ ಬೇರೆ ಅರ್ಥದಲ್ಲಿ ಬಳಸ್ತಾ ಇದ್ರು. ಪರದೇಶ ಹೋಗ್ತೀಯ ನೀನು ಅಂತಂದ್ರೆ ಎಲ್ಲ ಕಳ್ಕೊಂಡು ಬಿಡ್ತೀನಿ ನಾನು ಅಂತ. ಈಗ ಪರದೇಶ ಆಗೋದಕ್ಕೆ ಒಂದು ಸ್ಪರ್ಧೆ ಇದೆ. ಜೀವನದ ಲಕ್ಷ್ಯವೇ ಪರದೇಶ ಆಗೋದು ಅಂತ. ಚಿಕ್ಕ ವಯಸ್ಸಿಂದ ಪ್ರಯತ್ನ ಯಾವುದಕ್ಕೆ ಅಂದ್ರೆ ಒಂದು ದಿವಸ ನಾನು ಪರದೇಶ ಆಗ್ಬೇಕು ಅಂತ. ಎಂಥ ಪರಿಸ್ಥಿತಿ ನೋಡಿ ಅಂತ. ದೇಶಾಭಿಮಾನ ಎಲ್ಲೋ ಹೋಯ್ತು ಅಂತ. ಈಗ ಆಗ್ಬಾರ್ದು ಇದು ಅಂತ. ನಮ್ಮ ಸಮಾಜದ, ನಮ್ಮ ದೇಶದ ದೊಡ್ಡ ಪಿಡುಗುಗಳಲ್ಲಿ ಒಂದು ಇದು ಅಂತ. ನಮ್ಮ ನೆಲೆಯನ್ನು ಬಿಟ್ಟು ನಾವು ದೂರ ಹೋಗುವಂಥದ್ದು, ನೆಲೆಯ ಆ ಮೂಲವನ್ನೇ, ಮೂಲದ ಒಟ್ಟಿಗೆ ಸಂಬಂಧವನ್ನೇ ಕಡಿದುಕೊಳ್ಳುವಂಥದ್ದು. ಹರಿಕಥೆದಾಸರು ತಮಾಷೆ ಮಾಡ್ತಾರಲ್ಲ, ಅದು ಸಮುದ್ರ ಹಾರಬೇಕಾದ್ರೆ ಒಂದು ಮಾತುಕತೆ ನಡೀತು ಅಂತ ಕೇಳಿರ್ಬೋದು ನೀವೆಲ್ಲರೂ ಕೂಡ ಅಂತ. ವಾನರ ವೀರರೆಲ್ಲ ಸಮುದ್ರ ತೀರಕ್ಕೆ ಹೋಗಿ, ಹೌದು ಸಮುದ್ರ ಬಂದಿದೆ, ಲಂಕೆ ಹೋಗ್ಬೇಕು ಅಂದ್ರೆ ಅಂತ. ಆಗ ಯಾರಿಗೂ 100 ಯೋಜನ ಸಮುದ್ರ ಹಾರುವಂತ ಧೈರ್ಯ ಇರಲಿಲ್ಲ ಅಲ್ಲಿ. ಕೊನೆಗೆ ಒಂದು ಸಭೆ ಸೇರಿ ಹೋಗ್ಲಿ, ನಿಮ್ ನಿಮ್ ಶಕ್ತಿ ಹೇಳಿ ಅಂತ ಕೇಳಿದಾಗ ಒಬ್ಬೊಬ್ಬರೇ ಅವ್ರವ್ರ ಶಕ್ತಿ ಹೇಳಿದ್ರಂತೆ. ಗಜ ಎಂಬ ವಾನರ ಹೇಳಿದಂತೆ 10 ಯೋಜನ ದೂರ ಹಾರಬಲ್ಲೆ ನಾನು ಅಂತ. ಗವಯ ಹೇಳಿದಂತೆ ನಾನು 20 ಯೋಜನ ಹಾರಬಲ್ಲೆ ಅಂತ. ಗವಾಕ್ಷ ಹೇಳಿದಂತೆ ನಾನು 30 ಯೋಜನ ಹಾರಬಲ್ಲೆ ಅಂತ. 40, 50, 60, 70, 80, 80 ಯೋಜನ ಆದ್ಮೇಲೆ ಒಂದು ಮೌನ ಆಯ್ತಂತೆ ಒಂದ್ಸತಿ. ಆಮೇಲೆ ಜಾಂಬು ಅಂತ ಇದ್ದೀನಿ ಅಂತ ಹೇಳಿದಂತೆ ನಾನು 90 ಯೋಜನೆ ಹಾರಬಲ್ಲೆ, ಅದ್ರ ಉಪಯೋಗ ಏನೂ ಇಲ್ಲ. 10 ಯೋಜನೆ ಹಾರೋನು ಬೀಳೋ ಸಮುದ್ರಕ್ಕೆ, 90 ಯೋಜನೆ ಹಾರೋನು ಬೀಳೋ ಸಮುದ್ರಕ್ಕೆ, ಒಬ್ಬನಿ ಈಚೆ ದಡಕ್ಕೆ ಹತ್ರ, ಒಬ್ಬನ ಆಚೆ ದಡಕ್ಕೆ ಹತ್ರ, ಅಷ್ಟು ಬಿಟ್ರೆ ಬೀಳೋ ಸಮುದ್ರಕ್ಕೆ ಉಪಯೋಗ ಏನೂ ಇಲ್ಲ ಅಂತ. ಕೊನೆಯಲ್ಲಿ ಅಂಗದ ಎದ್ದಿನ ಅಂತ ಹೇಳಿದಂತೆ ನಾನು 100 ಯೋಜನೆ ಹಾರಬಲ್ಲೆ, ಅದು ಹಿಂದಿರುಗಿ ಬರ್ತಾನೆ ಇಲ್ಲೋ ಗೊತ್ತಿಲ್ಲ ಅಂತ, ಹಿಂದಿರುಗಿ ಬರೋ ಸಂಶಯ ನನಗೆ ಅಂತ ಅಂಗದ ಹೇಳಿದಂತೆ. ಅದಕ್ಕೆ ಅಚ್ಯುತ್ ದಾಸರು ಹೇಳ್ತಿದ್ರು, ಏನಂದ್ರೆ ಈ ಅಂಗದ ಕುಮಾರ ಅಂತ ಹೆಸರು. ಅಂಗದ ಅಂದ್ರೆ ಯುವಕ. ಆ ಕಪಿಗಳ ಮಧ್ಯದಲ್ಲಿ ಬಹಳ ಎಳೆ ವಯಸ್ಸಿನವನು ಅಂಗದನೇ, ಯುವರಾಜ ಅವನು. ಕುಮಾರ ಅಂಗದ ಅಂತ ಅವನನ್ನ ಯಕ್ಷಗಾನದಲ್ಲೆಲ್ಲ ಕರೀತಕ್ಕಂಥ ವಾಡಿಕೆ ಇದೆ ಅದು. ಹಾಗೆ ನಮ್ಮ ಕುಮಾರರು ಕೂಡ ಹಾಗೆ ಅಂತ. ಅವರಿಗೆ ಸಮುದ್ರ ಹಾರಿ ಆ ಕಡೆ ಹೋಗ್ಲಿಕ್ಕೆ ಗೊತ್ತಿದೆ, ಈ ಕಡೆ ಬರೋದು ಅನುಮಾನ ಏನು ಇಲ್ಲ, ಬರೋದಿಲ್ಲ, ನಿಶ್ಚಯವೇ ಅದು ಅಂತ. ಅಲ್ಲಿ ಹೋದ್ಮೇಲೆ ನಿಧಾನಕ್ಕೆ ಅಲ್ಲೇ ಬೇರೂರ್ತಕ್ಕಂಥ ಸಂದರ್ಭ ಅಂತ ಅಲ್ಲೇ ಇದ್ಬಿಡ್ತಾರೆ ಅಂತ. ಆದ್ರೆ ಕ್ರಮೇಣ ನಮ್ಮತನವನ್ನು ಕಳ್ಕೊಳ್ತಾರೆ ತಲೆಮಾರುಗಳು ಕಳೆದ ಮೇಲೆ. ಈಗ ಉದಾಹರಣೆಗೆ ವೆಸ್ಟ್ ಇಂಡೀಸ್ ಇದೆ, ಅಲ್ಲಿ ಭಾರತೀಯರು ಅನೇಕರಿದ್ದಾರೆ, ಹಿಂದೆ ಬ್ರಿಟಿಷರ ಕಾಲದಲ್ಲಿ ಅಲ್ಲಿ ಹೋಗಿರ್ತಕ್ಕಂಥವ್ರು. ಇವತ್ತು ಅವ್ರ ಹೆಸರುಗಳು ಉಳ್ಕೊಂಡಿದ್ದಾವೆ, ಭಾರತೀಯ ಹೆಸರುಗಳು. ಕೆಲವ್ರ ಹೆಸರುಗಳು ಕೂಡ ವ್ಯತ್ಯಾಸ ಇದೆ, ಅಥವಾ ಅರ್ಧ ಹಾಗೆ ಅರ್ಧ ಹೀಗೆ ಇದೆ. ಅದು ಒಂದು ಮಾತ್ರ, ಉಳಿದಂತೆ ನೋಡಿದ್ರೆ ಅವರಿಗೆ ಯಾವ ಈ ಸಂಸ್ಕಾರವೂ ಕೂಡ ಇರೋದಿಲ್ಲ ಅಂತ, ಎಲ್ಲವನ್ನು ಕೂಡ ಕಳ್ಕೊಂಡಿರ್ತಾರೆ ಅವರು ಅಂತ. ಹಾಗಾಗಿ ಇದೊಂದು ದೊಡ್ಡ ಪಿಡುಗು ಸಮಾಜವನ್ನು ಬಾಧಿಸ್ತಾ ಇರುವಂಥದ್ದು. ಮೂಲವನ್ನು ಬಿಟ್ಟು ದೂರ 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 ಹಿಂದಿರುಗಿ ಬರದೇ ಇರೋಷ್ಟು ದೂರ ಹೋಗ್ತಾ ಇರುವಂಥದ್ದು ಇದೆಯಲ್ಲ, ದೊಡ್ಡ ಸಮಸ್ಯೆ ಇದು. ನಮ್ಮ ಸಂಸ್ಕೃತಿಗೆ, ಸಮಾಜಕ್ಕೆ ಇರ್ತಕ್ಕಂಥ ದೊಡ್ಡ ಸವಾಲು, ದೇಶಕ್ಕೆ ಸವಾಲು ಇದು.